ಸರ್ಕಾರ ಅಂತ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಏನಿವತ್ತು ನಮ್ಮ ಒಳ ಮೀಸಲಾತಿ ಜಾರಿಗಾಗಿ ಇವತ್ತು 15ನೇ ದಿನ ನಡೀತಾ ಇದೆ ನಮ್ಮ ಹೋರಾಟ. ಇವತ್ತು ಮಳೆ ಬಂದರೂ ಸಹ ನಾವು ಹೋರಾಟ ನಿಲ್ಲಿಸ್ತಾ ಇಲ್ಲ. ಈ ನೀತಿಗೆಟ್ಟ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಸಂಬಂಧಪಟ್ಟಂಥ ಕೆಲವು ಸಚಿವರುಗಳೆಲ್ಲನೂ ಇಲ್ಲಿ ಹೋರಾಟದ ನಮಗೆ ಒಂದು ನ್ಯಾಯ ಕೊಡೋ ಬಿಟ್ಬಿಟ್ಟು ಡೆಲ್ಲಿಯಲ್ಲಿ ಹೋಗ್ಬಿಟ್ಟು ಅಲ್ಲಿ ಅವ್ರ ಸೀಟ್ಗಳು ಉಳ್ಸ್ಕೊಂಡೋಗಾಗ ಅಲ್ಲಿ ಮಾನ್ಗೆಟ್ ಸರ್ಕಾರನ ಆಳ್ಸಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ನೋಡಿ, ಒಳ ಮೀಸಲಾತಿ ಜಾರಿಯಾಗಲಿ, ಆಮೇಲೆ ಬಡ್ತಿ ಮೀಸಲಾತಿಗಳೆಲ್ಲ ಏನೇನು ಆಗ್ತಾ ಇದೆ ಅದನ್ನೆಲ್ಲ ಸ್ವಲ್ಪ ತಡೆ ಹಿಡಿಬೇಕಂತಂತೇಳಿ ಎಷ್ಟು ನಾವು ಹೋರಾಟ ಮಾಡ್ತಾ ಇದ್ರಿ. ಮಳೆ ಬಿದ್ದರೂ ಸಹ ನಮಗೆ ಅವಕಾಶ ಕೊಡ್ತೀರಾ, ನಮ್ಗೇನು ಇದು ಮಾಡ್ತೀರಾ? ಈ ನೀತಿಗೆಟ್ಟ ಸರ್ಕಾರ ಯಾವಾಗ ಹಾಳಾಗಿ ಹೋಗ್ತದೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನೋಡಿ, BJPಯವ್ರು ಹೋರಾಟ ಮಾಡ್ತಾವ್ರೆ, ಬೆಲೆ ಏರಿಕೆಗಳಾಗಿದೆ ಅಂತ ಇದು ಮಾಡ್ತಾರೆ. ಅವ್ರಿಗೂ ಸಿಗ್ತೀರಾ, ಇಲ್ಲಿ ನಮಗೂ ಸಿಗ್ತೀರಾ? ಈ ಕಳ್ಳಾಟ ಆಡ್ತಾವನಂದ್ರೆ ಸಿದ್ದರಾಮಯ್ಯನ, ಈ ಸಿದ್ದರಾಮಯ್ಯನ ಹಾಳಾಗ ಹೋಗೋವರೆಗೂ ನಮಗೆ ನ್ಯಾಯ ಅಂತೂ ಸಿಗಲ್ಲ. ಯಾಕಂದ್ರೆ ಈ ವಿಚಾರಗಳಲ್ಲಿ ನಾವು ಭಾಳ ಅವ್ರ ಖಂಡನೆ ಮಾಡ್ತೀವಿ. ಮಾದಿಗ ಸಮುದಾಯಗಳು ಏನಿದೆ ನಮ್ಮ ಸಂಘಟನೆಯವರು ನೋಡು, ಮಳೆ ಅನ್ನಿದ್ರೆ ನಮ್ಮ ಗುರುಮೂರ್ತಿ ಅಣ್ಣವರು, ನಮ್ಮ ಸ್ನೇಹಿತರು ಎಲ್ಲರೂ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ವ್ಯವಸ್ಥಿತವಾಗಿ ನಾವು ಕೊಡ್ತಾ ಇದ್ದೀವಿ. ನಾವು ಈ ಮಳೆನೇ ಬರಲಿ, ಏನೇ ಆಗಲಿ, ನಮ್ಮ ಒಳ ಮೀಸಲಾತಿ ಜಾರಿ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇರ್ತದೆ. ಇನ್ನು ನಾಳೆ ಇಲ್ಲ ನಾಡಿದ್ದು ಮಲೆ ಮಹದೇಶ್ವರ ಬೆಟ್ಟದಿಂದ ಹಿಡ್ಕೊಂಡು ರಥಯಾತ್ರೆ ಬೇರೆ ಪ್ರಾರಂಭ ಆಗ್ತಾ ಇದೆ. ಅಲ್ಲಿಂದನೂ ಸಹ ಒಳ್ಳೆ ಹೋರಾಟ ಮಾಡ್ತಾರೆ. ಈಗಾಗಲೇ ನಮ್ಮ ರಾಜ್ಯಪಾಲರು ಕರೆದಿದ್ದಾರೆ ನಮ್ಮ ಪ್ರಮುಖರನ್ನ, ಅವರು ಈಗಾಗಲೇ ಮನವಿಗಳು ಕೊಡೋಕೆ ಹೋಗಿದ್ದಾರೆ. ಇನ್ನು ಕೆಲವೊಂದು ವಿಚಾರಗಳಿಗೆ ವ್ಯವಸ್ಥಿತವಾಗಿ ಎಲ್ಲ ಹೋಗಿದ್ದಾರೆ. ಆ ವಿಚಾರದಲ್ಲಿ ಸ್ವಲ್ಪ ನಾವು ನ್ಯಾಯ ಸಿಗುತ್ತೆ ಅಂತೇಳಿ ನಾವು ಈ ಒಂದು ಮಾಧ್ಯಮ ಮುಖಾಂತರ ನಾವು ಒಂದು ಹೇಳಿಕೆ ಕೊಡ್ತಾ ಇದ್ದೀವಿ.
ತಾವೇನು ಕೇಳ್ತಾ ಇದ್ದೀರಿ? ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗ ಮಧ್ಯಂತರ ತೀರ್ಪನ್ನು ಕೊಟ್ಟಿದೆ, ಮಧ್ಯಂತರ ವರದಿನ ಕೊಟ್ಟಿದೆ ಅಂತ ತಾವೆಲ್ಲರೂ ಹೇಳ್ತಾ ಇದ್ದೀರಿ. ಮಾಧ್ಯಮದವರು ನೀವು ದಯಮಾಡಿ ಅರ್ಥ ಮಾಡ್ಕೊಬೇಕು. ಕಾವೇರಿ ಪ್ರಾಧಿಕಾರ ಮಧ್ಯಂತರ ತೀರ್ಪು ಕೊಡುತ್ತೆ. ಏನು ಕೊಡುತ್ತೆ? ಸಾಂಬಾ ಬೆಳೆಗೆ ಸ್ವಲ್ಪ ನೀರು ಕೊಡಿ, ನೀವು ನಿಮಗೂ ಗೊತ್ತು, ಸಂಕಷ್ಟ ಸೂತ್ರನ ಅವರು ಕೊಡ್ತಾರೆ, ನಿಮಗೂ ಜಾಸ್ತಿ ನೀರು ಬಿಡೋಕ್ಕಾಗಲ್ಲ, ಸ್ವಲ್ಪ ನೀರು ಬಿಡಿ. ಅಲ್ಲಿ ತಮಿಳ್ನಾಡವ್ರಿಗೂ ನೀರು ಇಡದೇ ಇರೋಕ್ಕಾಗಲ್ಲ, ಅಲ್ಲಿ ಸಾಂಬಾ ಬೆಳೆ ಇದೆ, ಅದು ಒಣಗ್ತಾ ಇದೆ, ಸ್ವಲ್ಪ ನೀರು ಕೊಡಿ ಅಂತ ಹೇಳ್ತಾರೆ. ನಾವೇನು ಹೇಳ್ತೀವಿ, ಕರ್ನಾಟಕದವರು ಇಲ್ಲ, ನಾವು ಅಷ್ಟು ನೀರು ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಕಾವೇರಿ ಪ್ರಾಧಿಕಾರ ಒಂದು ರಿಲೀಫ್ ಕೊಡುತ್ತೆ. ಅವರು ಮಹದಾಯಿನೂ ಅಷ್ಟೇ, ಬೇರೆ ಯಾವುದೇ ಮಧ್ಯಂತರ ವರದಿ, ಒಂದು ಮಧ್ಯಂತರ ಆದೇಶಗಳು. ಆದರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆದೇಶ ನಮಗೆ ನಗು ತರಿಸುತ್ತೆ. ಯಾಕೆಂದರೆ ನಾವು ಈ ಹೋರಾಟನ, ಒಳ ಮೀಸಲಾತಿ ಹೋರಾಟನ ಶುರು ಮಾಡಿದಾಗ ಒಂದು ಸಮಿತಿ ರಚನೆ ಮಾಡಿ, ಅದಕ್ಕೆ ಟ್ರೈನಿಂಗ್ ಕೊಡಿ, ಕ್ವಶನರ್ ರೆಡಿ ಮಾಡಿ, ಅದಕ್ಕೆ ಒಂದಷ್ಟು ದುಡ್ಡು ಕೊಡಿ ಸರ್ಕಾರದಿಂದ ಅಂತ ನಾವು ಕೇಳ್ತಾ ಇದ್ವಿ.
ಯಾವ ಸಂಘಟನೆಗಳು ಏನನ್ನು ಕೇಳ್ತಾ ಇದ್ದು 35 ವರ್ಷಗಳ ಹಿಂದೆ, ಅದನ್ನೇ ಇವತ್ತು ನಾಗಮೋಹನ್ ದಾಸ್ ಅವರ ವರದಿ ಹೇಳುತ್ತೆ ಅನ್ನೋದಾದ್ರೆ, ಹಾಗಾದ್ರೆ ಕೋಟ್ಯಾಂತರ ರೂಪಾಯಿ ಹಣ ಇಸ್ಕೊಂಡು ನಾಗಮೋಹನ್ ದಾಸ್ ಅವ್ರು ಮಾಡಿರಂಥ ಕೆಲಸ ಆದ್ರೂ ಏನು? ಇದು ಪ್ರಶ್ನೆ ಮಾಡೋಂಥ ವಿಷಯ ಅಲ್ವಾ? ಅದಾದ ನಂತರ ಸರ್ಕಾರಗಳು AJ Sadashiva ಆಯೋಗನ ರಚನೆ ಮಾಡ್ತವೆ, ಕೋಟ್ಯಾಂತರ ರೂಪಾಯಿ ಹಣ ವ್ಯಯಿಸಿ ಸಮೀಕ್ಷೆ ಮಾಡಿಸ್ತವೆ. ಅದಾದ್ಮೇಲೆ ಮಾಧುಸ್ವಾಮಿ ವರದಿ ಬರುತ್ತೆ, ಮಾಧುಸ್ವಾಮಿ ಆಯೋಗ ಒಂದು ವರದಿ ಕೊಡುತ್ತೆ. ಅದಾದ್ಮೇಲೆ ಸರ್ಕಾರನೂ ಒಂದು ವರದಿನ ಶಿಫಾರಸು ಮಾಡ್ತದೆ. ಅದರ ನಂತರ ನಾಗಮೋಹನ್ ದಾಸ್ ಅವರ ಆಯೋಗನ ರಚನೆ ಮಾಡುತ್ತೆ. ಇಷ್ಟು ಪ್ರೋಸೆಸ್ಸು. ಹಾಗಾದ್ರೆ ನೀರಿನಲ್ಲಿ ಹುಣಸೆಹಣ್ಣು ತೊಳೆದಂಗ ಈ ನಾಗಮೋಹನ್ ದಾಸ್ ಅವರ ಆಯೋಗ ಇದು ಮಧ್ಯಂತರ ವರದಿನ ಮಧ್ಯಂತರ ಸಲಹೆನ ತಾವೇ ಅದನ್ನ ಡಿಸೈಡ್ ಮಾಡ್ಬೇಕು. ಯಾಕೆಂದ್ರೆ ಎಲ್ಲ ಮಾಧ್ಯಮದವರು ಮತ್ತೆ chief minister, social welfare minister ಎಲ್ಲರೂ ಇದು ಮಧ್ಯಂತರ ವರದಿ, ಮಧ್ಯಂತರ ಆದೇಶ ಅಂತ ಮಾತಾಡ್ತಾ ಇದ್ದಾರೆ. ಇದನ್ನ ಯಾರನ್ನಾದ್ರೂ ಮಧ್ಯಂತರ ವರದಿ ಅಂತ ಹೇಳ್ತಾರ? ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೇ ಬಂದು ಈ 4444 ಹುದ್ದೆಗಳನ್ನ ತುಂಬಿಟ್ಟಿದ್ರು. ಅದ್ರ ಜೊತೆಗೆ ಸಾವಿರಾರು ಹುದ್ದೆಗಳನ್ನ ಬಡ್ತಿ ಮೀಸಲಾತಿನೂ ಕೊಟ್ಬಿಟ್ಟಿದ್ದಾರೆ. ಈಗ
ಸರ್, ಈಗ ಸರ್ಕಾರದಲ್ಲಿ ನಿಮ್ಮ ಸಮುದಾಯ ಸಚಿವರೇ ಇದ್ದಾರೆ, ಎಡಬಲ ಮಹಾದೇವಪ್ಪ, ಮುನಿಯಪ್ಪ ಅವರೇ ಮುಖ್ಯಮಂತ್ರಿಗಳ ಏನು ಆ ಒಂದು ಇದನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಅಂದ್ರೆ ಇಲ್ಲಿ ಸಮುದಾಯಕ್ಕಿಂತ
ಸರ್, ನಿಮ್ಗೆ ಯಾವುದೇ ಪಕ್ಷಗಳಿರಲಿ, ಆ ಪಕ್ಷಗಳ MLAಗಳು, MPಗಳು ಅವಕಾಶ ಪಡೆಯುವಾಗ ಮಾತ್ರ ಸಮುದಾಯದ ಹೆಸರು ಹೇಳ್ತಾರೆ. ಆದ್ರೆ ಅವಕಾಶ ಪಡೆದು ಅವರು ಮಿನಿಸ್ಟರ್ಗಳು ಆದ್ಮೇಲೆ ಅವ್ರಿಗೆ ಸಮುದಾಯದ ಕಾಳಜಿ ಇರಲ್ಲ. ಯಾಕೆ ಇರಲ್ಲ ಅಂತಂದ್ರೆ ಅವ್ರ ಹೈಕಮಾಂಡ್ಗಳು ಮತ್ತೆ ಅವರ ಮುಖ್ಯಮಂತ್ರಿಗಳು, ಅವ್ರ ಮಂತ್ರಿಗಳು ಹೇಳ್ದಂಗೆ ಕೇಳ್ತಾ ಇರ್ತಾರೆ. ಯಾಕೆಂದ್ರೆ ಸ್ವಲ್ಪ ಗುರ್ರಂದ್ರೆ ನೆಕ್ಸ್ಟ್ ಟಿಕೆಟ್ ಕೊಡಲ್ಲ ಅಂತ ಭಯ. ಇವ್ರಿಗೆ ಸಮುದಾಯ ಕಟ್ಟ ಅಂತ ಕಾಳಜಿ ಇಲ್ಲ. ಈಗ ನಿಮಗೆ ಸುಮ್ಮನೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. 19ನೇ ತಾರೀಕು ಇದೇ ಫ್ರೀಡಂ ಪಾರ್ಕಲ್ಲಿ ಇಲ್ಲೇ ಒಂದು ಸಮಾವೇಶ ನಡೀತು. ಸಮಾವೇಶ ಮಾಡಿದಾಗ RB Timmapur ಅವರು ಬಂದಿದ್ರು, ನಮ್ಮ ಸಮುದಾಯದ ಮಿನಿಸ್ಟ್ರು, ಅಬಕಾರಿ ಸಚಿವರು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸದಾಶಿವ ಆಯೋಗದ ವರದಿನ ನಾನು ನೋಡೂ ಇಲ್ಲ, ಓದೂ ಇಲ್ಲ ಅಂತಾರೆ. ಅಂದ್ರೆ ಸದಾಶಿವ ಆಯೋಗದ ವರದಿಲಿ ಪ್ಲಸ್ ಇರ್ಬೋದು, ಮೈನಸ್ ಇರ್ಬೋದು, ಅದರಲ್ಲಿ ಈ ಸಮಾಜದ ಭವಿಷ್ಯ ಅಡಗಿದೆ. ಕನಿಷ್ಠ ಅದನ್ನ ತೆಗೆದು ನೋಡ್ಬೇಕು, ಅದು ಸರಿನಾ ತಪ್ಪಾ ಅಂತಾದ್ರೂ ವಿಮರ್ಶೆ ಮಾಡ್ಬೇಕು ಅನ್ನೋಂಥ ಕನಿಷ್ಠ ಕಾಳಜಿ ಇಲ್ಲ ಅಂದ್ರೆ ಅವ್ರನ್ನ ನಮ್ಮ ಸಮುದಾಯದ ನಾಯಕರು ಅಂತ ಹೆಂಗ್ ಒಪ್ಕೊಳ್ಳೋದು?
Okay sir.
ಮತ್ತೆ KH Muniyappa ಅವ್ರು 2 ತಿಂಗಳು ಟೈಮ್ ಕೇಳ್ತಾ ಇದಾರೆ. ಅವ್ರು ಆಯೋಗದ ಅಧ್ಯಕ್ಷರು ಕೇಳ್ಬೇಕು ಟೈಮ್ನ, ಇವ್ರು ಯಾಕೆ ಕೇಳ್ತಾ ಇದಾರೋ ಗೊತ್ತಿಲ್ಲ.
ಮುಂದೆ ನಾವು ವಿವಿಧ ರೀತಿಯ ಹೋರಾಟಗಳಿರ್ಬೋದು, ಚರ್ಚೆಗಳಿರ್ಬೋದು, ಎಲ್ಲ ನಾಯಕರುಗಳಿಗೆ ಮನವಿ ಕೊಡೋದ್ರ ಮುಖಾಂತರವಾಗಿ ರಸ್ತೆಗಿಳಿದು ಬೀದಿಗಿಳಿದು ನಿರಂತರವಾಗಿ ಹೋರಾಟವನ್ನು ಮಾಡಿರುವಂತಹ ಪರಿಣಾಮವಾಗಿ ಕಳೆದ ಸರ್ಕಾರದಲ್ಲಿ ಒಳ ಮೀಸಲಾತಿಗೆ ಅನುಮೋದನೆಯನ್ನ ಕೊಟ್ಟಿದೆ. ಪಕ್ಕದ ಆಂಧ್ರದಲ್ಲಿ ಅದನ್ನು ಈಗಾಗಲೇ ಅನುಷ್ಠಾನವನ್ನು ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಸರ್ಕಾರ ಬಹುದಿನಗಳ ಬೇಡಿಕೆಯಾಗಿರುವಂತಹ ದಲಿತ ಸಮುದಾಯದ, ಅದರಲ್ಲಿ ಯಾರು ಸಮಾಜದಿಂದ ಶತಶತಮಾನಗಳಿಂದ ತುಳಿತಕ್ಕೆ ಒಳಪಟ್ಟಿದ್ದಾರೋ ಅವರಿಗೆ ಸರಿಯಾದ ರೀತಿಯ ನ್ಯಾಯವನ್ನು ದೊರಕಿಸಿಕೊಡುವಂತಹ ಒಂದು ಈ ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡಬೇಕು, ಜಾರಿಗೆ ತಗೊಂಡು ಬರಬೇಕು ಅನ್ನುವಂತಹ ಈ ಒಂದು ಇವತ್ತು ನಡೀತಾ ಇರುವಂಥ ಈ ಹೋರಾಟ ಪಾದಯಾತ್ರೆಯನ್ನು ಮಾಡೋದ್ರ ಮುಖಾಂತರವಾಗಿ ಪಾವಗಡದಿಂದ ನಿರಂತರವಾಗಿ ಪಾದಯಾತ್ರೆಯನ್ನು ಮಾಡಿ, ದಲಿತ ಹರಿಹರದಿಂದ ಪಾದಯಾತ್ರೆಯನ್ನು ಮಾಡಿ ನಿರಂತರವಾಗಿ ಈ ಬೇಡಿಕೆಯನ್ನು ಈಡೇರಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿರುವಂಥ ಎಲ್ಲ ನಮ್ಮ ದಲಿತ ಮುಖಂಡರ ಒಂದು ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಮನಗಂಡು ಈ ಬೇಡಿಕೆಯನ್ನು ಕೂಡಲೇ ಈಡೇರಿಸಬೇಕು ಅನ್ನುವಂತಹ ಒತ್ತಾಯವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ನಾನು
ತೊಲಗಲಿ ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು.
ಜಾರಿಯಾಗಲಿ, ಜಾರಿಯಾಗಲಿ.